ಚಿಕ್ಕೋಡಿ ಜಿಲ್ಲೆ ಘೋಷಣೆಗೆ ಸಂಬಂಧಿಸಿದಂತೆ ಜಿಲ್ಲಾ ಹೋರಾಟಗಾರರು ಸರ್ಕಾರವನ್ನ ಕಣ್ಗಾವಲಿಗೆತ್ತಿಸಿದ್ದು, ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲ ಅಧಿವೇಶನದಲ್ಲಿ ಶಾಸಕರು ಮತ್ತು ಸಂಸದರು ಈ ವಿಷಯಕ್ಕೆ ಪಟ್ಟು ಹಿಡಿಯಬೇಕೆಂದು ಕಠಿಣ ಒತ್ತಾಯ ವ್ಯಕ್ತಪಡಿಸಿದರು. ಕಳೆದ 6 ದಿನಗಳಿಂದ ಚಿಕ್ಕೋಡಿ ಜಿಲ್ಲೆ ಸಂಬಂಧಿಸಿದಂತೆ ಯಾವುದೇ ಜನಪ್ರತಿನಿಧಿಗಳು ತಮ್ಮ ಧ್ವನಿಯನ್ನ ಎತ್ತದಿರುವುದು ಖೇದಕಾರಿಯಾಗಿದೆ ಎಂದು ಹೋರಾಟಗಾರರು ಸರ್ಕಾರವನ್ನ ಟೀಕಿಸಿದರು. ಈ ಹಿನ್ನೆಲೆಯಲ್ಲಿ ಮಾಧ್ಯಮಗಳ ಮುಖಾಂತರ ಕಠಿಣ ಎಚ್ಚರಿಕೆ ನೀಡಿದ ಹೋರಾಟಗಾರರು, ಈ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆ ಘೋಷಣೆಯಾಗಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರವನ್ನ ತೀವ್ರವಾಗಿ ಪ್ರಶ್ನಿಸುವ ಹೋರಾಟ ಕೈಗೊಳ್ಳಲಾಗುವುದೆಂದು ಹೇಳಿದರು. ಹೋರಾಟಗಾರರ ಪ್ರಕಾರ ಜಿಲ್ಲೆಯ ನಿರ್ಧಾರಗಳಿಗಾಗಿ ಬೆಳಗಾವಿಗೆ ತೆರಳುವ ಅಗತ್ಯವು ರೈತರು, ಸಾಮಾನ್ಯ ಜನತೆ ಹಾಗೂ ವಿದ್ಯಾರ್ಥಿಗಳಿಗೆ ಸಂಕಷ್ಟ ಉಂಟು ಮಾಡುತ್ತಿದೆ. ಈ ಸಮಸ್ಯೆ ನಿವಾರಣೆಗಾಗಿ ಚಿಕ್ಕೋಡಿ ಜಿಲ್ಲೆ ಪ್ರತ್ಯೇಕವಾಗಿ ಘೋಷಿಸುವುದು ಅವಶ್ಯಕತೆಯಾಗಿದೆ. ಜಿಲ್ಲಾ ಹೋರಾಟಗಾರರು ಶಾಸಕರು, ಸಂಸದರು ಹಾಗೂ ಸಚಿವರಿಗೆ ಸವಾಲು ಹಾಕಿ ಚಿಕ್ಕೋಡಿ ಜಿಲ್ಲೆ ಘೋಷಣೆಯಾಗುವವರೆಗೂ ಸದನದಿಂದ ಹೊರಗಡೆಯಾಗಬಾರದು, ಕಲಾಪದಲ್ಲಿ ನಿರಂತರವಾಗಿ ಪಟ್ಟು ಹಿಡಿದು ಚಿಕ್ಕೋಡಿಗೆ ನ್ಯಾಯ ತರುವಂತೆ ಒತ್ತಡ ಹೇರಬೇಕೆಂದು ಒತ್ತಾಯಿಸಿದರು.
ಹಾಂ ಸರ್, ಈಗ ಚಳಿಗಾಲ ಅಧಿವೇಶನ ನಡೀತಾ ಇದೆ ಸರ್. ಚಿಕ್ಕೋಡಿ ಈ ಉತ್ತರ ಕರ್ನಾಟಕ ವಿಶೇಷವಾಗಿ ಅನುದಾನದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಂತ ಸರ್?
ಈಗ ಉತ್ತರ ಕರ್ನಾಟಕ ವಿಶೇಷ ಅನುದಾನಕ್ಕೆ ಸಲುವಾಗಿ ಈಗಾಗಲೇ ಹೋರಾಟ ಮಾಡಿ ನಮ್ಮ ಕಲ್ಯಾಣ ಕರ್ನಾಟಕ ರಾಜ್ಯದವರು, ಕಲ್ಯಾಣ ಕರ್ನಾಟಕದ ಗುಲ್ಬರ್ಗ, ಬೀದರ ಆ ಭಾಗದವ್ರು ಏನಿದ್ದಾರೆ, ಯಾವ ಒಂದು ವಿಶೇಷ ಪ್ಯಾಕೇಜ್ ತೊಗೊಂಡಾರ್ರಿ ಅವ್ರು. ಈಗಾಗಲೇ ಅವ್ರಿಗೆ ಬಿಡುಗಡೆ ಆಗೈತಿ. ಆದ್ರೆ ನಮಗೇನಿಲ್ಲ, ನಮಗೆ ಚಿಕ್ಕೋಡಿ ಉಪವಿಭಾಗಕ್ಕೆ ಅಂತ ಏನೂ ಪ್ಯಾಕೇಜ್ ಇಲ್ಲ, ವಿಶೇಷ ಪ್ಯಾಕೇಜ್ ಇಲ್ಲ. ಈಗ ಇಡೀ ಕರ್ನಾಟಕದೊಳಗೆ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ ಐತೆ. ಬೆಳಗಾವಿ ಜಿಲ್ಲೆದೊಳಗೆ, ಬೆಳಗಾವಿ ಜಿಲ್ಲೆ ಎಷ್ಟೈತಪ್ಪ ಅಂದ್ರೆ ಗೋವಾ ರಾಜ್ಯಕ್ಕಿಂತನೂ ದೊಡ್ಡ ಜಿಲ್ಲೆ ಅದು. ಆ್ಯಕ್ಚುಲಿ ಹಂಗೆ ವಿಚಾರ ಮಾಡೋಕ್ಕೋದ್ರೆ ನಮ್ಮ ಗೋವಾದಂಥವು ಎರಡು ರಾಜ್ಯ ಆಗ್ತಾವೆ ನಮ್ಮ ಬೆಳಗಾವಿ ಜಿಲ್ಲೆ ಹೊಡೆದ್ರೆ.
ಓಕೆ.
ಅದು ಬೆಳಗಾವಿ ಜಿಲ್ಲೆ ಹೊಡೆದ್ರೆ ಚಿಕ್ಕೋಡಿ ಜಿಲ್ಲೆ ಸುತ್ತ ಇವ್ರು ಮಾಡಾಕ್ತಾ ಇರಲಿಲ್ಲ. ಚಿಕ್ಕೋಡಿ ಗೋಕಾಕ್ ಜಿಲ್ಲೆ ಆಗ್ಬೇಕಂತೇಳಿ ನಮ್ಮದು 30 ವರ್ಷದ ಹೋರಾಟ ಐತ್ರಿ. ವಿಭಜನೆ ಮಾಡಿ ಹೋರಾಟ ಮಾಡಾಕತ್ತೀವಿ. ವಿಭಜನೆ ಮಾಡಿ ಗೋಕಾಕ ಮತ್ತು ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಮಾಡಬೇಕು. ಮತ್ತು ಜಿಲ್ಲೆಗೆ ಸೆಪ್ರೇಟ್ ಅನುದಾನ ಅಂತೂ ಎಲ್ಲರೂ ಕೊಡ್ತಾರೆ, ಆ ಪ್ರಕಾರ ಅನುದಾನ ಬರ್ತೈತಿ. ಆದ್ರೆ ನಮ್ಮ ಅಭಿವೃದ್ಧಿ ಆಗಬೇಕಾದ್ರೆ ಅನುದಾನ ಬೇಕು. ಅನುದಾನ ಇಲ್ಲ. ವಿಶೇಷ ಅನುದಾನ ಕೊಟ್ಟರೆ ಮಾತ್ರ ಸಾಧ್ಯ. ಯಾಕಂದ್ರೆ ಈಗ ರಾಮನಗರ, ವಿಜಯನಗರ ಕೆಲವು ಜಿಲ್ಲಾಗಳದಾವಲ್ಲ, 10 ಲಕ್ಷ ಜನಸಂಖ್ಯೆದವ್ರಿಗೆ ಏನು ಪ್ಯಾಕೇಜ್ ಕೊಡ್ತಾರೋ ಅದು ನಮ್ಮ 50 ಲಕ್ಷ ಜನರಿಗೆ ಅಷ್ಟು ಪ್ಯಾಕೇಜ್ ಕೊಡತ್ತಾರ ರೀ. 50 ಲಕ್ಷ ಜನರ ಜನಸಂಖ್ಯೆ ಇದ್ದಂಥ ನಮ್ಮ ಬೆಳಗಾವಿ ಜಿಲ್ಲೆ, ಬೆಳಗಾವಿ ಜಿಲ್ಲೆಗೆ ಭಾಳ ಅನ್ಯಾಯ ಆಕೈತಿ. ಆ ಬೆಳಗಾವಿ ಜಿಲ್ಲೆ ಅನ್ಯಾಯ ಆಗೋದ್ರಿಂದ ಆ ಬೆಳಗಾವಿ ಜಿಲ್ಲೆದಾಗ ಎಲ್ಲ ಈ ಉಪವಿಭಾಗಗಳು, ಈ ಗೋಕಾಕ್ ಆಗಲಿ, ನಮ್ಮ ಚಿಕ್ಕೋಡಿ ಆಗಲಿ, ಅಥಣಿ ಆಗಲಿ, ಎಲ್ಲ ಅಭಿವೃದ್ಧಿಯಿಂದ ವಂಚಿತದವು. ಅದಕ್ಕೆ ಇದು ಅಭಿವೃದ್ಧಿ ಆಗಬೇಕಾದ್ರೆ ಅಭಿವೃದ್ಧಿ ದೃಷ್ಟಿಯಿಂದ ಜಿಲ್ಲೆ ಅಂತೂ ಮಾಡಬೇಕು ಇವರ. ಅದರ ಸಂಗಡ ಈ ಅಧಿವೇಶನದೊಳಗೆ ಜಿಲ್ಲೆ ಮಾಡೋದ್ರೊಂದಿಗೆ ವಿಶೇಷ ಪ್ಯಾಕೇಜ್ ನಮಗೆ ಘೋಷಣೆ ಮಾಡಬೇಕು. ಚಿಕ್ಕೋಡಿ ಉಪವಿಭಾಗಕ್ಕೆ ವಿಶೇಷ ಅನುದಾನ ಕೊಟ್ಟ ಯಾವ ಮಾದರಿದೊಳಗೆ ಅಂತಂದ್ರೆ ಈಗ ಕಲ್ಯಾಣ ಕರ್ನಾಟಕ ಏನು ಕೊಟ್ಟಿದ್ದೀರಿ ಅನುದಾನ, ಆ ಪ್ರಕಾರ ಆ ಮಾದರಿ ಒಳಗೆ ನಮ್ಗೆ ಬೆಳಗಾವಿ ಜಿಲ್ಲೆಗೆ ವಿಶೇಷ ಅನುದಾನ ಕೊಡ್ಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಈಗ ಕಳೆದ ದಿನಗಳಿಂದ ಈ ಜಿಲ್ಲಾ ಹೋರಾಟಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಈಗ ಶಾಸಕರಾಗೂ ಸಂಸದರು ಏನಾದರೂ ಬಂದು ತಮಗೆ ಸ್ಪಂದನೆ ನೀಡಿದಾರಾ ಸರ್?
ಇಲ್ಲಿ ನಮ್ದು ಹೆಂಗೈತ್ರಿ, ಈಗ 30 ವರ್ಷದ ರೀ ಎಲ್ಲ ಸರ್ಕಾರ ಅದು ರೀ. ಕಾಂಗ್ರೆಸ್ ಸರ್ಕಾರ ಆಯಿತು, BJP ಸರ್ಕಾರ ಆಯಿತು, JDS ಆಯಿತು, ಸಮ್ಮಿಶ್ರ ಸರ್ಕಾರ ಆಯಿತು.
Okay sir.
ಇಲ್ಲಿ ಹೆಂಗೆ ಮಾಡ್ತಾರೆ, ವೇದಿಕೆಗೆ ಬಂದು ಹೇಳ್ತಾರೋ ನಮ್ಮ ಸರ್ಕಾರ ಬತ್ತಂದ್ರೆ ನಾವು ಜಿಲ್ಲಾ ಮಾಡ್ತೀವಿ ಅಂತೇಳಿ. ಮತ್ತು BJP ಸರ್ಕಾರ ಇತ್ತು, ಕಾಂಗ್ರೆಸ್ದವ್ರು ಬಂದು ಇಲ್ಲಿ ವೇದಿಕೆ ಮ್ಯಾಗ ಬಂದು ಹೇಳ್ತಾರೆ ಏನಂತೇಳಿ, ನಮ್ಮ ಸರ್ಕಾರ ಬಂದರೆ ನಾವು ಜಿಲ್ಲಾ ಮಾಡ್ತೇವೆ ಅಂತೇಳಿ.
Okay sir. Okay sir.
ಈಗ ನಾವು ಈ ಹೋರಾಟ ಮಾಡಕತ್ತಿ ಈಗ 6 ದಿವಸ ಆಗಿ ಹೋಯ್ತ್ರಿ. ಈಗ 6 ದಿವಸ ಆದ್ರೂ ಸುಧಾ ಇನ್ನೂ ಯಾವ ರಾಜಕಾರಣಿನೂ ನಮ್ಮ ವೇದಿಕೆಗೆ ಬಂದಿಲ್ಲ.
Okay sir. Okay sir.
ಆದರೆ ವಿಧಾನ ಪರಿಷತ್ ಸದಸ್ಯರು ಪ್ರಕಾಶ್ ಹುಕ್ಕೇರಿ ಅವರು ಮಾತ್ರ ಅಲ್ಲಿ ಸ್ವಲ್ಪ ಆವಾಜ್ ಮಾಡಿದ್ದಾರೆ.
Okay sir.
ಏನಂತಂದರೆ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆಗಬೇಕು, ಹೋರಾಟ ಮಾಡಕತ್ತಿದ್ರು, ಸತ್ಯಾಗ್ರಹ ಮಾಡತ್ತಾರೆ, ಉಪವಾಸ ಸತ್ಯಾಗ್ರಹ, ಅದಕ್ಕೆ ಗಮನ ಹರಿಸ್ಬೇಕು ಮತ್ತು ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಬೇಕು. ಮತ್ತು ಈ ಭಾಗದ ಅಭಿವೃದ್ಧಿ ದೃಷ್ಟಿಯಿಂದ ಏನೈತಿ, ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲಾ ಮಾಡ್ಬೇಕಂತ ಅವ್ರು ಹೇಳಿದ್ದಾರೆ. ಅಭಿವೃದ್ಧಿ ದೃಷ್ಟಿಯಿಂದ ವಿಭಜನೆ ಆಗಬೇಕು ಅನ್ನೋ ಅರ್ಥ ಅಂದ್ರೆ ಅಭಿವೃದ್ಧಿ ಆಗಿಲ್ಲ ಅಂತೇಳಿ ಅವರು ಒಪ್ಕೊಂಡಾರ.
Okay sir. Sir, ಕಳೆದ ಬಾರಿ ಕೂಡ ಸದಲ್ಗ ಚಿಕ್ಕೋಡಿ ಮತಕ್ಷೇತ್ರ ಶಾಸಕರು ಕೂಡ ಧ್ವನಿ ಎತ್ತಿದ್ದರು ಸರ್.
ನಮ್ಮ ಭಾಗ ಅಭಿವೃದ್ಧಿ ಆಗಿಲ್ಲ.
ಈ ವೇಳೆಗೆ ಅವ್ರ ತಂದೆ ಆದಂಥ ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಧ್ವನಿ ಎತ್ತಿದ್ದಾರೆ ಸರ್. ಬಟ್ ಧ್ವನಿ ಎತ್ತುವ ಮೂಲಕ ಏನೂ ಪ್ರಯೋಜನ ಆಗಲ್ಲ ಸರ್. ಅಧಿಕೃತವಾಗಿ CM ಅವರ ಜೊತೆ ಚರ್ಚೆ ಮಾಡಿ ಪ್ರತ್ಯೇಕವಾಗಿ ಜಿಲ್ಲಾ ಮಾಡಲಿಕ್ಕೆ ಇವ್ರಿಗೆ ಯಾಕೆ ವಿಳಂಬ ಅಂತ ಸರ್?
ಧ್ವನಿ ಎತ್ತಿ ಎತ್ತರದ ಏನು ಕಾಟಾಚಾರ ಕಾಣಿಸ್ತೈತ್ರಿ ಅದ ಜನರಿಗೆ ಮೂಗಿ ತುಪ್ಪ ಹಚ್ಚಿದಂಗೆ ಆಕೈತದ. 30 ವರ್ಷ ಆತು. ಇವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈಗ ವಿಜಯನಗರ ಜಿಲ್ಲಾ ಮಾಡು ಧ್ವನಿ ಎತ್ತೋದ್ರಿಂದ ಕೆಲಸ ಮಾಡಂಗಿಲ್ಲ. ಈಗ ವಿಜಯನಗರ ಜಿಲ್ಲಾ ಸಲುವಾಗಿ ಆನಂದ್ ಸಿಂಗ್ ಹಂಗೆ ಪಟ್ಟು ಹಿಡಿದ್ರು. ಆ ಪ್ರಕಾರ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರು ಮತ್ತು ಗಣೇಶ್ ಹುಕ್ಕೇರಿ ಅವರು ವಿಧಾನಸಭೆದೊಳಗೆ ಪಟ್ಟು ಹಿಡಿಬೇಕು, ಅಲ್ಲೇ ಕುತ್ಕೋಬೇಕು.
Okay sir.
ಅವ್ರು ಕೂತ ಬೇಡಿಕೆ ಇಡಬೇಕ್ರಿ. ಅಲ್ಲಿ ನಾವೆಂಗೆ ಇಲ್ಲಿ ಕೂತಿದೇವ್ರಿ ಹಂಗಲ್ಲಿ ವಿಧಾನಸಭಾದಾಗ ಕೂಡಿರ್ಬೇಕು. ಅವ್ರು ಕೂಡ್ರಿ, ಅವ್ರು ಕುಂಡ್ರಿ, ನಮ್ಮ ಜಿಲ್ಲಾ ಮಾಡಿಸೇನ ಇಲ್ಲಿ ಅಳಂಗಿಲ್ಲಪ್ಪ ಅದು ಅವ್ರು ಹಠ ಹಿಡಿಬೇಕು.
Okay sir. Okay sir.
ಹಠ ಹಿಡಿದು ಕೂಡ್ರಿ ಅಂದ್ರೆ ಜಿಲ್ಲಾ ಆಗಕ್ಕೆ ಸಾಧ್ಯತೆ. ಮತ್ತು ಅವ್ರು ಹಠ ಹಿಡಿದು ಕೂಡಿರ್ಬೇಕು, ಯಾಕಂದ್ರೆ ಅವ್ರ ಹಿಂದೆ ನಾವು ಇದ್ದೇವೆ.
Okay sir.
30 ವರ್ಷದಿಂದ ನಿಮ್ಗೆ ಅಧಿಕಾರ ಕೊಡಕತ್ತಿದ್ದೇವೆ, ಮುಂದೆ ಸುದ್ದ ನಿಮ್ಗೆ ಅಧಿಕಾರ ಕೊಡ್ತೇವೆ. ಇನ್ನು ಬರೋ ದಿವಸದಾಗ ಗಣೇಶ್ ಹುಕ್ಕೇರಿ ಶಾಸಕ ಸ್ಥಾನದಿಂದ ಇದಾಗಬೇಕು, ಅವ್ರು ಮಂತ್ರಿ ಆಗ್ಬೇಕು.
Okay sir.
ಅವ್ರು ಮಂತ್ರಿ ಆಗೋ ಸಲುವಾಗಿ ಸುದ್ದ ನಾವು ಹೋರಾಟ ಮಾಡ್ತೇವೆ. ಆದ್ರೆ ಅವ್ರು ಇಲ್ಲಿ ಪಟ್ಟು ಹಿಡಿದುಕೊಂಡಿರ್ಬೇಕು, ಒತ್ತಡ ಹಿಡಿಬೇಕು.
Okay sir.
ಅಪ್ಪ ಮಗ ಇಬ್ಬರು ಕೂಡಿತಿ ವಿಧಾನಸಭಾದಾಗ ಅಲ್ಲಿ ಕೂಡ್ರಿ, ಅವ್ರು ಧರಣಿ ಕೂಡ್ರಿ.
Okay sir.
ಅಲ್ಲಿ ಧರಣಿ ಕೂತ್ ನಾವು ಚಿಕ್ಕೋಡಿ ಜಿಲ್ಲಾ ಮಾಡಿಸೋ ನಾವು ಇಲ್ಲಿ ಹೇಳಂಗಿಲ್ಲ ಅಂತ ಧರಣಿ ಕೂತ್ರಂದ್ರೆ ಸಿದ್ದರಾಮಯ್ಯ ಸಾಹೇಬ್ರಂತೆ 2 ತಾಸಿನಾಗ ಜಿಲ್ಲೆ ಡಿಕ್ಲೇರ್ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಐತಿ.
Okay sir.
ಅದಕ್ಕೆ ಪ್ರಕಾಶ್ ಹುಕ್ಕೇರಿ ಸಾಹೇಬರು, ಗಣೇಶ್ ಹುಕ್ಕೇರಿ ಸಾಹೇಬರು ಜೋರವಾದಂಥ ಒತ್ತಡ ಸರ್ಕಾರದ ಮ್ಯಾಗ ಇಡಬೇಕು. ನುಸ್ತಾ ಮಾತಾಡ್ರೆ ಅಂದ್ರೆ ಕೆಲಸ ಆಗೋದಿಲ್ಲ, ಪಟ್ಟು ಹಿಡಿದು ಕೊಡಿರ್ಬೇಕು. ಆನಂದ್ ಸಿಂಗ್ ಮಾದರಿಯೊಳಗೆ ಅಲ್ಲಿ ಹೋರಾಟ ಅವ್ರು ಮಾಡಿದ್ರು ಅಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗ್ತೈತಿ ಹೇಳಿ ನಮ್ಗೆ ವಿಶ್ವಾಸ ಐತಿ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you sir.
ನಾವು ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೇವೆ, ಆದರೆ ಚಿಕ್ಕೋಡಿ ಜಿಲ್ಲೆಯ ಅಧಿಕೃತ ಘೋಷಣೆಗಾಗಿ ನೀವು ಹೋರಾಡಲೇಬೇಕು ಎಂದು ಹೋರಾಟಗಾರರು ಸ್ಪಷ್ಟಪಡಿಸಿದರು. ಚಿಕ್ಕೋಡಿ ಜಿಲ್ಲೆ ಘೋಷಣೆಯಾಗದಿದ್ದರೆ ಮುಂದಿನ ಹೋರಾಟ ಸರ್ಕಾರಕ್ಕೆ ತೀವ್ರ ಬಿಕ್ಕಟ್ಟನ್ನು ತರಲಿದೆ ಎಂದು ಅವರು ಎಚ್ಚರಿಸಿದರು. ಈ ಪ್ರಜಾಪ್ರಭುತ್ವದ ಹೋರಾಟ ಜನತೆ ಮತ್ತು ಸರ್ಕಾರದ ಮಧ್ಯದ ಗಾಢ ಸಂಭಾಷಣೆಯ ಉದಾಹರಣೆಯಾಗಿದೆ.
ಹಾಂ ಸರ್, ಕರೆಯ ಬಗ್ಗೆ ಪ್ರತಿಭಟನೆ ಮಾಡ್ತಾರೆ ಸರ್ ಜಿಲ್ಲಾ ಹೋರಾಟಕ್ಕೋಸ್ಕರ. ಯಾವ್ಯಾವ ಜನ ಸ್ಪಂದನೆ ಮಾಡಿದ್ರು ಮತ್ತು ಯಾವ ರೀತಿ ಹೋರಾಟ ಮುಂದುವರ್ಸ್ತೀರಂತ ಸರ್?
ಏನಾಗೈತೆ ರೀ, ಸುಮಾರಾಗಿ ಒಂದು 25-30 ವರ್ಷ ಆಯ್ತು ಹೋರಾಟ ಮಾಡ್ಕೊತ ಬರ್ದಾರ ಚಿಕ್ಕೋಡಿ ಜಿಲ್ಲಾ ಆಗಲಿ ಅಂತೇಳಿ. ಯಾಕೆ ಆಗ್ಬೇಕಪ್ಪ ಅಂದ್ರೆ ಇಲ್ಲಿ ಕೆಲವೊಂದು ಜನರಿಗೆ ಇಲ್ಲಿಂದ ಬೆಳಗಾವಿಗೆ ಹೋಗುವಂಥ ಕೆಲಸ ಆಗೈತಿ, ಅವ್ರಿಗೆ ಸಿಕ್ಕಾಪಟ್ಟೆ ಅನ್ಯಾಯ ಆಗೈತಿ. ಎಲ್ಲ ಕೆಲಸ ಬಗ್ಸಿ ಬಿಟ್ಟು ಅವಾಗ ಕೆಲವೊಂದು ದೊಡ್ಡ ಆಫೀಸ್ಗಳು ಇಲ್ಲಿ ನಮ್ಮ ಚಿಕ್ಕೋಡಿ ಒಳಗಾದ್ರೆ ನಮ್ಮ ಅನುಕೂಲ ಆಗ್ತೈತಿ ಅಲ್ಲ, ಇಲ್ಲಿ ಸನ್ನೆ ಆಗ್ತೈತಿ.
ಓಕೆ.
ಮತ್ತು ಕೆಲವೊಂದು ರಾಜಕಾರಣಿಗಳು ಏನು ಮಾಡ್ತಾರಪ್ಪ ಅಂದ್ರೆ ಆಶ್ವಾಸನೆ ಕೊಡುವಂಥ ಕೆಲಸ ಮಾಡ್ತಾರೆ. ಯಾವುದೋ ಪಕ್ಷದವ್ರು ಕೂಡ ಬಂದ್ರೂ ಆಯ್ತು ನಾವು ಮಾಡ್ತೀವಿ ಅಂತಾರೆ, ಅವರು ಅವ್ರ ಅಧಿಕಾರದ ಬಂದು ಅವ್ರು ಮಾಡ್ತಾರೆ. ಹೀಗೆಲ್ಲ ಕೂಡಿ ಜನರಿಗೆ ಬರೀ ಮೋಸ ಮಾಡುವಂಥ ಕೆಲಸ ಮಾಡತ್ತಾರು.
ಓಕೆ.
ಈ ವಿಶೇಷವಾಗಿ ನಾವು ಏನು ಅಂತೀವಿ ಅಂದ್ರೆ ಮುಂದೆ ನೋಡೋರ ಇನ್ನು ಮುಂದಿನ ಉಗ್ರ ಹೋರಾಟಗಳ ಕೆಲವೊಂದು ಅವ್ರಿಗೆ ಮುಂದಿಂದ ಅವ್ರ ಭವಿಷ್ಯ ಟೈಮ್ನಾಗ ನಾವು ಅನ್ಕ ನಾವು ಕೆಲವೊಂದು ಹೋರಾಟ ಆಗಲಿ ಮತ್ತು ಅವ್ರಿಗೆ ಹೊರತುಪಡಿಸ್ತೀವಿ. ಯಾಕಂದ್ರೆ ರೀ ಭಾಳ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ನಾವು ಎಷ್ಟೋ ಜನ ಬಂದು ಇಲ್ಲಿ ಹೋರಾಟ ಕೂತ್ರು ಒಂದು ಮಾತಿ ಯಾರೂ ಬರೀ ಆಶ್ವಾಸನೆ ಅಷ್ಟೇ ಕೊಡ್ತಾರೆ. ಜಿಲ್ಲಾ ಮಾಡುವಂಥ ಕೆಲಸ ಕೆಲವೊಂದು ರಾಜಕಾರಣ ತಮ್ಮ ಕುತಂತ್ರ ಸಲುವಾಗಿ ಜಿಲ್ಲಾ ಮಾಡುವಂಥ ಕೆಲಸ ಮಾಡೋರು ಅದು ಆಗಬೇಕಂತೇಳಿ ನಾವು ಪಡಿಸ್ತೇವೆ. ಯಾಕಂದ್ರೆ ಇನ್ನು ಮುಂದೆ ಇದೇ ಥರ ಮಾಡ್ಕೊಂಟ್ರಂದ್ರೆ ಅವು ಕೆಲವೊಂದು ಉಗ್ರ ಹೋರಾಟ ಆಗುತ್ತೋ ಮತ್ತು ಏನಾಗೋದು ಆಗ್ತೈತಿ ನಾವು ಹೇಳೋದಿಲ್ಲ. ಯಾಕಂದ್ರೆ ಈ ಎಷ್ಟು ಜನ ಎಷ್ಟು ಸಲ ಅಂತ ಕುಂತಾರೆ ಈ ಹಿರಿಯರೆಲ್ಲ ಪಾಪ ಅವಾಗಿಂದ ಹಿಡಿದು ಎಲ್ಲ ಹಿರಿಯರ ಕೂಡಿ ಇನ್ನವರೆಗೂ ನಾವು ಹೋರಾಟ ಮಾಡ್ಕೋತ ಬರತ್ತಾರ. ಆದ್ರೂ ಸ್ಪಂದಿಸ ಇಲ್ಲ. ಬೇಡಪ್ಪ ಇವ್ರೇನು ಬಂದು ಕುಂತಾರು ದಗದಿಲ್ಲ ಆಮೇಲೆ ಬಂದು ಕೊಂಡತ್ರ ಆ ಮಟ್ಟಕ್ಕೆ ತಿಳ್ಕೊಂಡಾರ ಅವ್ರು. ಆದ್ರೆ ಅದೆಲ್ಲ ಎಲ್ಲ ಜನರಿಗೆ ಗೊತ್ತೈತಿ, ಆ ಮುಂದಿನ ತಕ್ಕದಾಗ ಅವ್ರಿಗೆ ಗೊತ್ತಾಗ್ತೈತಿ ಏನಾಯ್ತು ಅನ್ನೋದು.
ಓಕೆ ಸರ್, ಈಗ ಲೋಕೋಪಯೋಗಿ ಇಲಾಖೆ ಸಚಿವರಾದಕ್ಕಂತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಇರುವ ಕಾರಣಕ್ಕಾಗಿ ತಮ್ಮ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ ಚುನಾವಣೆ ಸಂದರ್ಭದೊಳಗಡೆ ಜಿಲ್ಲಾ ಘೋಷಣೆ ಮಾಡೇ ತೀರ್ತೇವೆ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದರು ಸರ್, ಯಾರು MP ಎಲೆಕ್ಷನ್ದೊಳಗಡೆಗೆ.
ನಾವು ಹೇಳಿದ್ವಿ. ಹ್ಞೂ ಹ್ಞೂ ಹಾಂ ರೀ.
ಸೊ ಇಲ್ಲಿವರೆಗೆ ಅವ್ರು ಯಾವುದೇ ರೀತಿ ಸ್ಪಂದನೆ ನೀಡಿಲ್ಲ ಅಂತ ಕೇಳಿ ಬರ್ತಾ ಇದೆ ಸರ್.
ಏನಾಗೈತೆ ರೀ, ಇದ ಸ್ಪಂದನೆ ಇವ್ರು ಅಷ್ಟೇ ಅಲ್ಲ, ಎಲ್ಲರನ್ನೂ ಆಶ್ವಾಸನೆ ಕೊಟ್ಕೊತ ಹೋಗ್ಯಾರ. ಇವ್ರಷ್ಟೇ ಅಂತಲ್ಲ, ಎಲ್ಲರನ್ನೂ ಒಟ್ಟು ಹಾಂ ಮಾಡೋನು ಆಯ್ತು ಜಲ ಆಯ್ತು ಅನ್ನೋದು ಅಷ್ಟೇ ಹೇಳತ್ತಾರ. ಹೋರಾಟ ಮಾಡತ್ತಾರೋ ಹೇಳೋರು ಹಂಗೆ ಹೇಳ್ಕೊತ ಹೊಂಟ್ಯಾರು. ಇದು ಆಗೈತಿ. ಇನ್ನು ಮುಂದೆ ಜನರಿಗೆ ಗೊತ್ತಾಗ್ತೈತಿ ಅವ್ರಿಗೆ ಏನು ಮಾಡೋದು ಜನಾನ ಹೇಳ್ತೈತಿ, ನಾವು ಹೇಳಂಗಿಲ್ಲ, ಜನಾನ ತೋರಿಸ್ತೈತಿ ಇವ್ರಿಗೆ.
ಜಿಲ್ಲಾ ಆಗದಿರ್ಕ ಏನು ಮಾಡ್ಲಿಕ್ಕೆ ಇಷ್ಟಪಡ್ತೀರಿ ಅಂತ?
ಮುಂದಿನ ಜಿಲ್ಲಾ ಆಗಲ್ಲ ಅಂದ್ರೆ ಮುಂದೆ ಉಗ್ರ ಹೋರಾಟಗಳು ಆಗ್ತಾವು. ಕೆಲವೊಂದು ಅವ್ರಿಗೆ ಮುಂದಿನ ಎಲೆಕ್ಷನ್ದಾಗ ಹೊಡೆತು ಬೀಳ್ತಾವು.
ಓಕೆ
ಈ ಥರ ಯಾರ ಏನ ಎಂತ ಎಲ್ಲ ಮುಂದೆ ಗೊತ್ತೈತಿ ಅವ್ರಿಗೆ.
ಓಕೆ
ನಾವು ಹೇಳಕ್ಕೆ ಇಷ್ಟಪಡ, ಯಾಕಂದ್ರೆ ಈ ಜನರಿಗೆ ಗೊತ್ತಾಗೈತಿ ಈಗ.
ಸರಿ.
ಎಷ್ಟು ವರ್ಷ ಆಯ್ತು, 25-30 ವರ್ಷದಿಂದ ಹೋರಾಟಗಳು ಮಾಡ್ಕೊತ ಹೊಂಟ್ಯಾರ ಹಿರಿಯವರು. ತಿರ್ಗಿ ಅವ್ರು ಒಬ್ಬರು ಕೆಲವೊಂದು ಮಂದಿ ಜನ ತಿರ್ಕೊಂಡ್ರು ಪಾಪ ಅಜ್ಜಗಳೆಲ್ಲ ಇಂಥ ಹಿರಿಯರೆಲ್ಲ ಒಬ್ಬರು. ಆದ್ರೂ ಏನೋ ಮಾಡಾಕ್ತಾರಲ್ಲ, ಇನ್ನೂ ಹೆತ್ರ ಮ್ಯಾಗ ಏನೋ ಆಶ್ವಾಸನೆ ಹೇಳ್ಕೊತ ಇನ್ನೂ 2 ವರ್ಷ ಹೋತಾರ ಮತ್ತು ಅನ್ನೋಂಗೆ ಆಗಿಬಿಟ್ಟೈತಿ ಪರಿಸ್ಥಿತಿ ಹೇಳೋದಂದ್ರೆ.
Okay sir.